ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊಪ್ಪನ್ನ ತೊಳೆದಿಕ್ಕಿರೋದ್ರಿಂದ ಬೆಳಿಗ್ಗೆ ನೋಡಿ ತುಂಬ ಫ್ರೆಶ್ ಆಗಿ ಕಾಣಿಸ್ತಾ ಇದೆ. ಇವಾಗ ಸಾಂಬಾರ್ ಮಾಡೋಣ ಅಂದ್ಬಿಟ್ಟು ಇವೆಲ್ಲ ತೆಗ್ದಿಕ್ಕಿದ್ದೀನಿ. ನೋಡಿ, ಇವಾಗ ಡೈರೆಕ್ಟ್ ಕುಕ್ಕರ್ಗೆ ಹಾಕೊತಾ ಇದ್ದೀನಿ. ಕುಕ್ಕರಲ್ಲಿ ಅಂದರೆ ಒಂದು 3 ವಿಷಲ್ ಹೊಡಿಸಿದ್ರೆ ಸಾಕು, ಬೇಳೆ ತುಂಬಾನೇ ಬೇಗ ಬೇಯ್ದುಬಿಡುತ್ತೆ. ಹಾಗಾಗಿ ಕುಕ್ಕರಲ್ಲಿ ತಗೊಂಡಿದ್ದೀನಿ. ನೋಡಿ, ಮನೇಲಿ ಮಾಡಿರೋಂಥ ಬೇಳೆ, ಅವರೇ ಬೇಳೆ ಮತ್ತು ಮೊಳಕೆ ಕಟ್ಟಿದಂಥ ಹುರುಳಿಕಾಳು ತೊಗೊಂಡಿದ್ದೀನಿ. ಎರಡು ಕೂಡ ಹಾಕೋದ್ರಿಂದ ಬೇಗನೆ ಅಂದರೆ ಬೇಗನೆ ಬೇಯುತ್ತೆ, ಟೇಸ್ಟ್ ಕೂಡ ತುಂಬ ಸೂಪರ್ ಆಗಿರುತ್ತೆ. ಹಾಗಾಗಿ ಬೇಳೆ ತೊಗೊಂಡಿದ್ದೀನಿ. ಇವಾಗ ನೋಡಿ, ಟೊಮೊಟೊ, ಮೆಣಸಿನ್ಕಾಯಿ, ಈರುಳ್ಳಿ, ಸ್ವಲ್ಪ ಹುಣಸೆಹಣ್ಣು, ಬೆಳ್ಳುಳ್ಳಿ, ಸ್ವಲ್ಪ ಜೀರಿಗೆ ತೊಗೊಂಡಿದ್ದೀನಿ. ಜೀರಿಗೆ ಹಾಕೋದ್ರಿಂದ ಸೊಪ್ಪು ಸಾರಿಗೆ ತುಂಬಾ ಟೇಸ್ಟ್ ಇರುತ್ತೆ. ಹಾಗಾಗಿ ಸ್ವಲ್ಪ ಜೀರಿಗೆನೇ ತೊಗೊಂಡು ಇವಾಗ ಧನಿಯಾ ಪುಡಿ ಹಾಕ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ನಮಗೆ ಎಷ್ಟು ನೀರು ಬೇಕೋ ಅಷ್ಟು, ಅಂದರೆ ಸೊಪ್ಪಲ್ಲೇ ನೀರು ಬಿಟ್ಕೊಳ್ಳೋದ್ರಿಂದ ಸ್ವಲ್ಪನೇ ನೀರು ಹಾಕೋಬೇಕು. ಕುಕ್ಕರ್ ಅಂತೂ ತುಂಬ ಭಯ ಆಗುತ್ತೆ, ಹೋಗಿ ಸೊಪ್ಪು ಸಿಲ್ಕೊಂಡ್ರೆ ವಿಷಲ್ಗೆ ಬ್ಲಸ್ಟ್ ಆಗ್ಬಿಡುತ್ತೆ. ನೋಡ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಇವಾಗ ವಿಷಲ್ನ ಇದು ಮಾಡಿಕೊಂಡೆ. 3 ವಿಷಲ್ ಹೊಡೆದ್ರೆ ಸಾಕು, ತುಂಬ ಬೇಳೆ ಎಲ್ಲ ಬೇಯ್ದುಬಿಡುತ್ತೆ. ಹಾಗೆ ಬೆಳಗ್ಗೆ ಟೀ ಇಟ್ಕೊಂಡಿದ್ದೀನಿ. ಅಂದರೆ ಟೀ ಬೇಗ ಸಾಂಬಾರು ಮಾಡಿಕೊಂಡು ನಂತರ ಟೀಗೆ ಇಟ್ಕೊಂಡಿದ್ದೀನಿ. ಯಾಕಂದರೆ ಹೊಲ ಹತ್ರ ತೋಟದ ಹತ್ರ ಹೋಗ್ಬೇಕಾಗಿತ್ತಲ್ಲ, ಹಾಗಾಗಿ ಫಸ್ಟು ಸಾಂಬಾರಿಗೆ ಇಟ್ಬಿಟ್ಟು ಇವಾಗ ಟೀ ಕಾಸಿ ಕೊಟ್ಟು ಬರ್ತೀನಿ. ನೋಡಿ, ಸಾಂಬಾರು ಕೂಡ ಅಂದರೆ 3 ವಿಷಲ್ ಹೊಡೆದು ನೋಡಿ ಬೇಳೆ ಎಲ್ಲ ನುಚ್ಚು ನೂರಾಗಿದೆ. ಇವಾಗ ಇದಕ್ಕೆ ಒಗ್ಗರಣೆ ಹಾಕೊಳ್ಳೋಣ. ನೀರನ್ನ ನಾನು ಈ ಥರ ಸಪ್ರೇಟ್ ಮಾಡಿಬಿಟ್ಟು ಅಂದರೆ ಮಸಿತೀನಿ. ಅಂದರೆ ಸ್ಮ್ಯಾಶರಲ್ಲಿ ಆ ಥರ ಮಸಿಯೋದೇನು ಬೇಡ, ಸ್ಮಾಶರ್ ಮಾಡೋದೇನು ಬೇಡ. ನಾನು ಈ ಥರ ಇದು ಮಾಡಿಬಿಟ್ರೆ, ನೀರು ತೆಗೆದ್ಬಿಟ್ರೆ ನಾವು ಸೌಟಲ್ಲೇ ಬೇಗನೆ ಸ್ಮ್ಯಾಶ್ ಮಾಡ್ಕೋಬೋದು. ನೋಡಿ, ಈ ಥರ ಸಪ್ರೇಟ್ ಮಾಡ್ಕೊಳ್ಳಿ. ನೋಡಿ, ಬೇಳೆ ತುಂಬ ಚೆನ್ನಾಗಿ ಅಂದರೆ ಪುಡಿ ಆಗಬೇಕು ಬೇಳೆ, ಅಷ್ಟು ಬೇಯಿಸ್ಕೊಂಡ್ರೆ ಸಾಕು. ಸಾಂಬಾರು ಕೂಡ ತುಂಬಾ ಟೇಸ್ಟಾಗಿ ಇರುತ್ತೆ. ಇವಾಗ ಸೌಟಲ್ಲೇ ಸ್ಮ್ಯಾಶ್ ಮಾಡ್ಕೊತಿದ್ದೀನಿ. ಫಸ್ಟು ಸ್ಮ್ಯಾಶರ್ ಇತ್ತು, ಅದು ಇದು ಮಾಡೋಕ್ಕೋಗಿ ಅದು ಮುರಿದೋಯ್ತು ಸ್ಮ್ಯಾಶರು. ಅಷ್ಟರಲ್ಲಿ ಅತ್ತೆ ಕರೆದ್ರು. ಅಂದರೆ ಸ್ವಲ್ಪ ಹಳೆ ಗುಜ್ರಿ ಐಟಮ್ಗಳು ಇತ್ತು, ಅದನ್ನ ಇವಾಗ ಮಾರೋಣ ಅಂದ್ಬಿಟ್ಟು ನಮ್ಮ ಅತ್ತೆ ಇವಾಗ ತಂದಿಕ್ಕಿದ್ದಾರೆ. ಅವರು ಬರೀ ಜಾಸ್ತಿ ನಮ್ಮ ಪಾತ್ರೆಗಳೆಲ್ಲ ಸ್ವಲ್ಪ ಕಡಿಮೆ ಕೇಳ್ತಾ ಇದ್ದಾರೆ, ಅವ್ರ ರೇಟ್ ಮಾತ್ರ ಜಾಸ್ತಿ ಹೇಳ್ತಾ ಇದ್ದಾರೆ. ಅದಕ್ಕಾಗಿ ತಗೊಳ್ಲಿಲ್ಲ, ಬೇರೆಯವ್ರು ಬಂದರೆ ತಗೊಳ್ಳೋಣ ಅಂದ್ಬಿಟ್ಟು ಎತ್ತಿಕ್ಬಿಟ್ಟು ಹಾಗೆ ಒಗ್ಗರಣೆಗೆ ಕರ್ಬೇವು ಸೊಪ್ಪನ್ನ ಕಿತ್ಕೊಂಬರಕ್ಕೆ ಅಂತ ಬಂದೆ. ಕರ್ಬೇವು ಸೊಪ್ಪು ನೋಡಿ, ಗಿಡ ಇನ್ನೂ ಚಿಕ್ಕದು, ಬೇರೆಯವರೆಲ್ಲ ಕಿತ್ತಿ ಕಿತ್ತು ಆಗಲೇ ಗಿಡ ಎಲ್ಲ ಹೇಗೆ ಮಾಡಿದ್ದಾರೆ. ಎಷ್ಟು ಹೇಳಿದ್ರು ಕೇಳೋದೇ ಇಲ್ಲ. ಔಷಧಿ ಹೊಡಿದಿದ್ದೀವಿ ಅಂತ ಹೇಳಿದ್ರು ಕೇಳೋದಿಲ್ಲ. ನೋಡಿ, ಇವಾಗ ಒಂದೆರಡು ಕಿತ್ಕೊಂಡು ಬಂದೆ. ಪುದೀನ ಸೊಪ್ಪಂತೂ ತುಂಬ ಚೆನ್ನಾಗಿ ಬಿಡ್ತಾ ಇದೆ ನೋಡಿ, ಯಾರು ನೋಡಿಲ್ಲ ಸದ್ಯಕ್ಕೆ, ನೋಡಿದಿದ್ರೆ ಎಲ್ಲರೂ ಕಿತ್ಕೊಂಡು ಹೋಗ್ಬಿಡ್ತಿದ್ರು. ಹಾಗೆ ಬಂದು ನೋಡಿ ಇವಾಗ ಸಾಂಬಾರೆಲ್ಲ ಗಟ್ಟಿಯಾಗಿದೆ, ಸ್ಮ್ಯಾಶ್ ಮಾಡಿದ್ದೀನಿ. ಅದೇ ಕುಕ್ಕರ್ಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಇವಾಗ ಸಾಸಿವೆನ ಹಾಕ್ಕೊತಾ ಇದ್ದೀನಿ. ಹಾಗೆ ಕರಿಬೇವು ಹಾಕ್ಬಿಟ್ಟು ಈರುಳ್ಳಿ ಹಾಕಿ ಚೆನ್ನಾಗಿ ಒಗ್ಗರಣೆ ಕೊಟ್ಟು ಇವಾಗ ನೋಡಿ ಸಾಂಬಾರದ್ದು ಇತ್ತಲ್ಲ, ಅಂದರೆ ಸ್ಮ್ಯಾಶ್ ಮಾಡಿ ಸಪ್ರೇಟಲ್ಲಿ ಇಟ್ಕೊಂಡಿದ್ದೆ. ಇವಾಗ ಒಂದೊಂದೇ ಸೌಟನ್ನ ಹಾಕ್ಕೊಂಡು, ಅಂದರೆ ಸ್ವಲ್ಪ ಅಲ್ಲೇ ಇದರಲ್ಲೇ ಸ್ವಲ್ಪ ತೆಂಗಿನಕಾಯಿ ತುರಿ ಮತ್ತು ಇದನ್ನ ಹಾಕ್ತಾಯಿದ್ದೀನಿ, ಕೊತ್ತಂಬರಿ ಸೊಪ್ಪನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಒಗ್ಗರಣೆ ಕೊಟ್ಟಿದ್ವಲ್ಲ, ಒಗ್ಗರಣೆಗೆ ಹಾಕ್ಕೋಬೇಕು. ಒಂದು ಸೌಟು ಹಾಕಿ, ಅಂದರೆ ಎಣ್ಣೆಯಲ್ಲಿ ಸ್ವಲ್ಪ ಸಿಡಿಯುತ್ತೆ, ಸ್ವಲ್ಪ ನೋಡ್ಕೊಂಡು ಹಾಕ್ಕೋಬೇಕು. ಇವಾಗ ಎಲ್ಲ ಪೂರ್ತಿ ಇದರಲ್ಲೇ ಹಾಕ್ಬಿಡ್ಬೇಕು. ತುಂಬ ಚೆನ್ನಾಗಿರುತ್ತೆ. ಹಳ್ಳಿ ಕಡೆ ಈ ಥರ ಸೊಪ್ಪಲ್ಲಿ ಸಾಂಬಾರು ಮಾಡಿ ತಿಂದರೆ ತುಂಬಾ ಟೇಸ್ಟು. ನಾವು ದುಡ್ಡು ಕೊಟ್ಟು ತರೋದ್ಕಿಂತ ಹಳ್ಳಿಗಳಲ್ಲಿ ಈ ಥರ ಸಿಗುತ್ತೆ, ತುಂಬಾ ಇದಿರುತ್ತೆ ಟೇಸ್ಟಿಯಾಗಿ. ಹಾಗೆ ಸಾಂಬಾರು ಇವಾಗ ಅಡುಗೆ ಎಲ್ಲ ಮುಗಿಸ್ಕೊಂಡು ಇವಾಗ ಸೋನಿಗೂ ಕೂಡ ಸ್ನಾನ ಮಾಡಿಸ್ಕೊಂಡು ಅವಳಿಗೂ ಕೂಡ ಅಂಗನವಾಡಿಗೆ ರೆಡಿ ಮಾಡ್ತಾ ಇದ್ದೀನಿ. ಅವಳು ಬೆಂಗಳೂರಿಂದ ಬಂದಾದಮೇಲೆ ಅಂಗನವಾಡಿಗೆ ಹೋಗೋಕೆ ಯಾಕೋ ಇಂಟ್ರೆಸ್ಟ್ ಇಲ್ಲ ಅವಳಿಗೆ. ಅಂದರೆ ಒಂದು 15 ದಿವಸ ಅವಳು ಫ್ರೀ ಆಗಿದ್ಬಿಟ್ಲಲ್ಲ, ಹಾಗಾಗಿ ಅಂಗನವಾಡಿಗೆ ಹೋಗೋಕ್ಕೆ ಸ್ವಲ್ಪ ಇದಾಗ್ತಿದೆ ಅವಳಿಗೆ. ಬೇಗನೆ ಹೋಗಿ ಸ್ನಾನ ಮಾಡಿಸ್ಕೊಂಡ್ಬಂದು ಇವಾಗ ಅವಳಿಗೆ ಕ್ರೀಮು ಪೌಡ್ರೆಲ್ಲ ಹಾಕ್ತಾಯಿದ್ದೀನಿ. ಇವಾಗಲೂ ಕೂಡ ನಮ್ಮ ಸೋನಿಗೆ ಅಂದರೆ ಹಿಮಾಲಯ ಬೇಬಿ ಕ್ರೀಮು ಪೌಡ್ರು ಅದನ್ನೇ ಹಾಕೋದು. ಇವಾಗ ಇವಳಿಗೂ ಸ್ನಾನ ಮಾಡಿಸಿ ಇವಳಿಗೂ ಊಟ ಮಾಡಿಸಿ ಇದೇ ಆಗಿಬಿಡುತ್ತೆ ದಿನ ಪೂರ್ತಿ. ರೆಡಿ ಮಾಡಿಸಿ ಆಮೇಲೆ ಅವನಿಗೆ ಸ್ನಾನ ಮಾಡಿಸಿ ಅದನ್ನ ಮಾಡು ಇದನ್ನ ಮಾಡು, ದಿನ ಪೂರ್ತಿ ಅದೇ ಆಗಿರುತ್ತೆ ನಮಗೆ. ಅಂದರೆ ಸೋನಿ ಏನಂದರೆ ಅಂಗನವಾಡಿಲಿ ಒಬ್ಬೊಬ್ಬರು ಒಂದೊಂದು ಥರ ಸ್ಟಿಕ್ಕರ್ನ ಮತ್ತು ಇದು ಐಲೈನರಲ್ಲಿ ಡಿಸೈನಾಗಿ ಇಕ್ಕೊಂಬಂದಿರ್ತಾರಲ್ಲ, ದಿನ ನನ್ನ ಹತ್ರ ಹೇಳ್ತಾರೆ ಆ ಡಿಸೈನಲ್ಲಿ ಇಕ್ಕು ಈ ಡಿಸೈನಲ್ಲಿ ಇಕ್ಕು ಅಂತ. ಹಾಗೆ ಸಾಂಗ್ ಬರ್ತಿತ್ತು, ಅಂದರೆ ಉದಯ ಮ್ಯೂಸಿಕ್ನ ಹಾಕಿದ್ದೆ, ಅದರಲ್ಲಿ ಅವಳಿಗೆ ಡ್ಯಾನ್ಸ್ ಅಂದರೆ ತುಂಬಾ ಇಷ್ಟ. ಅದು ನೋಡಿಕೊಂಡು ನಾನು ಕ್ಯಾಮ್ರಾ ಆನ್ ಮಾಡಿದ್ನಲ್ಲ, ಅದು ನೋಡಿಕೊಂಡು ಡ್ಯಾನ್ಸ್ ಮಾಡ್ತಿದ್ಲು. ಅದಕ್ಕೆ ಸ್ವಲ್ಪ ನೀಟಾಗಿ ಮಾಡೋದು ಮಾಡ್ತಿದ್ಯಾ, ಸ್ವಲ್ಪ ನೀಟಾಗಿ ಮಾಡು ಅಂತ ಹೇಳ್ತಿದ್ದೆ. ಹಾಗೆ TV ಕಡೆ ಎಲ್ಲ ನೋಡಿಕೊಂಡು ಇವಾಗ ಮಾಡ್ತಿದ್ಲು. ಅದೇ ನಮ್ಮ ಗೌರ್ಮೆಂಟ್ ಸ್ಕೂಲಲ್ಲಿ 26ಕ್ಕೇನೋ ಸ್ಕೂಲ್ ಡೇ ಇದೆ ಅಂತೆ, ಅಲ್ಲಿ ಡ್ಯಾನ್ಸ್ ಮಾಡ್ತಿರ್ತಾರಲ್ಲ, ದಿನ ಬಂದು ಹೇಳ್ತಿರ್ತಾರೆ, ಅಮ್ಮ ಈ ಥರ ಡ್ಯಾನ್ಸ್ ಮಾಡಿದ್ರು ಆ ಥರ ಡ್ಯಾನ್ಸ್ ಮಾಡಿದ್ರು ನಮಗೆ ಯಾಕಿಲ್ಲ ಅಂತ, ನಿಮಗೂ ಮಾಡಿಸ್ತಾರೆ, ನೀನು ಮುಂದಿನ ವರ್ಷ ಸ್ಕೂಲ್ಗೆ ಹೋದರೆ ನಿನಗೂ ಮಾಡಿಸ್ತಾರೆ ಬಿಡು ಅಂತ ಅಂದೆ. ಹಾಗೆ ಬಂದು ಹೇಳ್ತಾನೆ ಇರ್ತಾಳೆ, ಈ ಥರ ಡ್ಯಾನ್ಸ್ ಮಾಡಿದ್ರು ನೋಡು ಅಂತ. ಯಾವಾಗಲೂ ಕುಣಿತಾನೆ ಇರ್ತಾಳೆ. ಹಾಗೆ ಇವಾಗ ರಸ್ಗೂ ಕೂಡ ಸ್ನಾನ ಮಾಡಿಸ್ಕೊಂಡು ಬಂದೆ. ಅವ್ನು ನೋಡಿ ಕ್ಯಾಮ್ರಾ ನೋಡಿದ ತಕ್ಷಣ ಹಾಯ್ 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 ಅಂತಿರ್ತಾನೆ. ಮೋಯೆ ಮೋಯೆ ಅಂತ ಡ್ಯಾನ್ಸ್ ಮಾಡ್ಕೊಂಡು ಅವನಿಗೂ ಕೂಡ ಇವಾಗ ರೆಡಿ ಮಾಡ್ತಾ ಇದ್ದೀನಿ. ಲಸುನ ಬೇಗ ರೆಡಿ ಮಾಡಬೇಕಂದ್ರೆ ಆಗೋದೇ ಇಲ್ಲ, ಯಾಕಂದರೆ ಅವ್ನು ಭಾರಿ ತೀಟೆ. ನಾನೇ ರಸುಗೆ ರೆಡಿ ಮಾಡ್ತಿದ್ದೆ, ಅಷ್ಟರಲ್ಲಿ ಅತ್ತೆನೇ ಸೋನಿಗೆ ತಲೆ ಬಾಚ್ತೀನಿ ಅಂತ ಕರ್ಕೊಂಡು ಬಂದರು. ಅವರೇ ತಲೆ ಬಾಚಿ ಕಳಿಸಿದ್ದಾರೆ ಹೊರಗಡೆ. ಸೋನಿ ಊಟ ಮಾಡಲ್ಲ, ಬೆಳಿಗ್ಗೆ ಬಿಸ್ಕೆಟ್ ತಿಂದ್ಬಿಡ್ತಾಳಲ್ಲ, ಊಟನೇ ಮಾಡಲ್ಲ ಅವಳು ಒಂದೊಂದು ಸತಿ. ಲಸು ಮಾತ್ರ ಅವನಿಗೆ ಬಿಡಲ್ಲ, ಅಂದರೆ ಅವನು ನನ್ಗೆ ಯಾವುದೇ ಕೆಲಸ ಮಾಡೋಕೆ ಬಿಡಲ್ಲ, ಬರೀ ತುತ್ತು ಹಾಲು ಕುಡಿಸು ಅಂತ ಹಿಂದೆ ಹಿಂದೆ ಬರ್ತಾ ಇರ್ತಾನಂತ ಅವನಿಗೆ ಮಾತ್ರ ಊಟ ಮಾಡಿಸ್ತೀನಿ, ಏನೇ ಮಾಡಿದ್ರು ಕೂಡ ಅವನಿಗೆ ಬಿಡಲ್ಲ. ಆದರೆ ಸೋನಿ ಹಾಗಲ್ಲ, ಎಷ್ಟೇ ಬೈದರು ಏನೇ ಮಾಡಿದ್ರು ಕೂಡ ಅವಳಂತೂ ಕೇಳೋದೇ ಇಲ್ಲ ಮಾತು. ಹಾಗಾಗಿ ಇನ್ನೇನು ಅಂದರೆ ಅವಳು ಮನೇಲಿ ತಿನ್ನಲ್ಲ ಅಷ್ಟು, ಅಂಗನವಾಡಿಲಿ ಊಟ ಒಂದು 2-3 ಸತಿ ಹಾಕಿಸ್ಕೊಂಡು ತಿಂತಾಳಂತೆ. ಅವಾಗ ಹೇಳ್ತಾಳೆ, ನಮ್ಮ ಅಂಗನವಾಡಿ ಆಂಟಿ ಎಷ್ಟು ರುಚಿಯಾಗಿ ಚೆನ್ನಾಗಿ ಮಾಡ್ತಾರೆ, ನೀನು ಎಲ್ಲ ಖಾರ ಮಾಡ್ತೀಯ, ಅದಕ್ಕೆ ನಾನು ತಿನ್ನಲ್ಲ ಅಂತಿರ್ತಾಳೆ. ರಸುಗೂ ಇವಾಗ ಅನ್ನ ಸಾಂಬಾರನ್ನ ತಿನ್ನಿಸ್ತಾ ಇದ್ದೀವಿ. ಅವನು ಅಂದರೆ 777 ಚಾರ್ಲಿ ರಕ್ಷಿತ್ ಶೆಟ್ಟಿ ಅವ್ರದ್ದು ಒಂದು ಸಾಂಗ್ ಬರ್ತಿತ್ತು ನಾಯಿದು. ಅಂದರೆ ಅದು ಸಾಂಗ್ ಅದು ಏನೋ ಮರ್ತೋಗ್ಬಿಟ್ಟಿದೆ ನನಗೂ ಕೂಡ. ಅದು ನೋಡ್ಕೊಂಡು ಅವನು ಕೂಡ ಚೆನ್ನಾಗಿ ಊಟ ಮಾಡ್ದ. ನನಗಂತೂ ಫುಲ್ ಖುಷಿ ಆಯ್ತು ಇವತ್ತು ಅವ್ನು ಊಟ ಮಾಡಿದ್ದಕ್ಕೆ. ಅವನಿಗೂ ಕೂಡ ಇವಾಗ ಊಟ ಮಾಡಿಸಿ, ಅಂದರೆ ಏನಂದರೆ ಇವರು ತಿಂಡಿ ತಿಂತಾರೆ ಅಂತ ಮಾಡ್ತೀನಿ, ಅದು ಒಂದು ಅರ್ಧ ಭಾಗ ತಿಂತಾರೆ ಅಷ್ಟೇ, ಅದನ್ನು ಕೂಡ ತಿನ್ನಲ್ಲ ಸರಿಯಾಗಿ. ಇವತ್ತು ಹೊಟ್ಟೆ ತುಂಬ ತಿಂದ. ಹಾಗೆ ನಾವು ಕೂಡ ಇವಾಗ ಮುದ್ದೆ ಮಾಡಿಕೊಂಡು ಸೊಪ್ಪು ಸಾರು ತಿಂದ್ವು. ಹಾಗೆ ನಮ್ಮ ಅತ್ತೆ ಅದೇ ಹುರುಳಿ ಅಂದರೆ ಅಲಸಂಡೆ ಕಾಳು ಇತ್ತಲ್ಲ, ಅದು ಹುಳಾಗಿತ್ತು ಅಂದ್ಬಿಟ್ಟು ನಾವು ಇದು ಮಾಡಿ ಬೀಸೋ ಕಲ್ಲಲ್ಲಿ ಬೇಳೆ ತೆಗ್ದಿದ್ವಲ್ಲ, ಅದನ್ನು ಒಣಗಾಕ್ತಿದ್ರು. ಹಾಗೆ ನಮ್ಮ ಮನೆಯವರು ಮೇಕೆ ಮರಿ, ಚಿಕ್ಕ ಮೇಕೆ ಮರಿಗಳನ್ನೆಲ್ಲ ತೊಳಿತಾ ಇದ್ರು. ಅಂದರೆ ನಮ್ಗಾಗಿರೋ ಥರನೇ ಅವ್ರಿಗೂ, ಅಂದರೆ ನಿದ್ದೆ ಬರದೆ ಸರಿಯಾಗಿ ಇದು ಮಾಡದೆ ಇದಾಗಿರುತ್ತೆ ಅಂದ್ಬಿಟ್ಟು ಸ್ವಲ್ಪ ಕೊಳೆ ಕೂಡ ಆಗಿತ್ತು. ಹಾಗಾಗಿ ಇವಾಗ ಕ್ಲೀನಿಂಗ್ ಪ್ಲಸ್ ಅಲ್ಲ, ಸನ್ಸಿಲ್ಕ್ ಶಾಂಪು ಏನೋ ಹಾಕಿದ್ದು. ಒಬ್ರಿಗೆ ಒಂದೊಂದು ಸನ್ಸಿಲ್ಕ್ ಶಾಂಪು ಹಾಕಿ ಇವಾಗ ಅವ್ರಿಗೆಲ್ಲ ಮೈ ತೊಳಸ್ತಾ ಇದ್ದಾರೆ. ಬಿಸಿನೀರು ತೊಗೊಂಡಿದ್ದಾರೆ. ಈ ಚಳಿಗೆ ತಣ್ಣೀರು ಹಾಕಿದ್ರೆ ಅಷ್ಟೇ ಮರಿಗಳಿಗೆ. ಹಾಗಾಗಿ ಅಂಡೆ ಕಾಯಿಸಿರ್ತೀವಲ್ಲ ದಿನ, ಹಾಗಾಗಿ ಇವತ್ತು ಮರಿಗಳಿಗೆಲ್ಲ ಬಿಸಿನೀರಲ್ಲಿ ಸ್ನಾನ ಮಾಡಿಸಿ ತಗೊಂಡೋಗಿ ಬಿಸಿಲಲ್ಲಿ ಬಿಡ್ತಾ ಇದ್ದಾರೆ. ಅಂದರೆ ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಬಿಟ್ಟರೆ ಆಮೇಲೆ ತಗೊಂಡೋಗಿ ಶೆಡ್ಡಿಗೆ ಹಾಕ್ಬಿಟ್ರೆ ಅವ್ರಿಗೂ ಕೂಡ ಶೀತ ಆಗಿಬಿಡುತ್ತೆ. ಹಾಗಾಗಿ ಶೆಡ್ಡಿ ಅಲ್ಲಿ ಹೊರಗಡೆ ಬಿಸಿಲಲ್ಲೇ ಬಿಡ್ತಿದ್ರು. ಹಾಗೆ ನಾನು ಇವತ್ತು ಅಂದರೆ ಅಮ್ಮೋರ ಮನೆಯಲ್ಲಿ ಬುಕ್ ಮಾಡಿದ್ದೆ ಇದು ಶಾಪ್ಸಿಯಲ್ಲಿ ಟಾಪು. ನೋಡಿ, ಅದು ಅಡ್ರೆಸ್ ಚೇಂಜ್ ಮಾಡಿ ಬರೋ ಅಷ್ಟರಲ್ಲಿ ಒಂದು ವೀಕ್ ಆಯಿತು. ನೋಡಿ, ಈ ಥರ ಇದೆ. ಇದು 250, ಅಂದರೆ 250 ರೂಪಾಯಿ ಟಾಪ್ ಇದು. ಚೆನ್ನಾಗಿದೆ, ನನಗಂತೂ ಇಷ್ಟ ಆಯಿತು. ನನಗೆ ಈ ಕಲರ್ ಇಷ್ಟ ಆಯಿತು, ಅದಕ್ಕೆ ಬುಕ್ ಮಾಡಿದೆ. ನನಗೆ ಪರ್ಪಲ್ ಕಲರ್ ನೋಡಿದ ತಕ್ಷಣ ಇಷ್ಟ ಆಗ್ಬಿಡುತ್ತೆ ಅದೇನು, ಹಾಗಾಗಿ ಒಂದು ಬುಕ್ ಮಾಡಿದ್ದೆ. ಅಲ್ಲೊಂದು ಬುಕ್ ಮಾಡಿದ್ದೆ ಅದು ಮೀಶೋದಲ್ಲಿ, ಅದು ಯಾಕೋ ಬರಲಿಲ್ಲ. ಅಂದರೆ ನಂಗೆ ಮೀಶೋದು ನನ್ನ ತಂಗಿ ಫೋನಲ್ಲಿ ಮೀಶೋ ಇದೆ, ನನ್ನರಲ್ಲಿಲ್ಲ ಅದು. ಹಿಂದೆ ಎಲ್ಲ ಏನು ಮಾಡ್ತಿದ್ದೆ ಅಂದರೆ ಬೇರೆಯವರೆಲ್ಲ ಬಂದು ಬುಕ್ ಮಾಡಿಸ್ತಾ ಇದ್ರು. ನಾನೇನು ಮಾಡ್ತಿದ್ದೆ, ಅದನ್ನು ಬುಕ್ ಮಾಡಿ ಅವರು ಸರಿಯಾಗಿ ತೊಗೊತಿರ್ಲಿಲ್ಲ. ಆವಾಗ ಏನಾಯಿತು, ಮೀಶೋ ಅವರು ಡೆಲಿವರಿನೇ ತೊಗೊಳಲ್ಲ, ಅಂದರೆ ಆರ್ಡ್ರು ತೊಗೊತಾರೆ, ಅದು ಕ್ಯಾನ್ಸಲ್ ಆಗಿಬಿಡುತ್ತೆ. ಹಾಗಾಗಿ ಅದು ಆ್ಯಪ್ನೇ ಅನ್ಇನ್ಸ್ಟಾಲ್ ಮಾಡಿ ಶಾಪ್ಸಿನ ಅದು ಇದು ಮಾಡ್ಕೊಂಡಿದ್ದೀನಿ ಇನ್ಸ್ಟಾಲು. ಅದರಲ್ಲಿ ಬುಕ್ ಮಾಡಿರೋದು ತುಂಬ ಚೆನ್ನಾಗಿತ್ತು ಟಾಪ್ ಅಂತೂ. 250ಗೆ ಯಾರೂ ಕೊಡಲ್ಲ ನೋಡಿ, ತುಂಬ ಚೆನ್ನಾಗಿದೆ. ಅದು ಎಕ್ಸೆಲ್ ಮಾಡಿದ್ದೆ ನಾನು, ಆದರೆ ಸ್ವಲ್ಪ ಲೂಸೇ ಇತ್ತು, ಸ್ವಲ್ಪ ಇಳಿಸ್ಕೋಬೇಕು, ಸ್ಟಿಚಸ್ ಮಾಡಬೇಕು. ನೋಡಿ, ಈ ಥರ ಇದೆ. ನಾವು ಹೆಣ್ಮಕ್ಳು ಹೇಗೆ ಅಂದರೆ ಕಡಿಮೆ ಬೆಲೆಯಲ್ಲಿ ತಗೊ ನೋಡ್ತೀವಿ. ನಾನು ಅಷ್ಟೇ, ಯಾವ್ದಾರ ಅಂದರೆ 500 ಒಳಗಡೆನೆ ನೋಡ್ತೀನಿ ಟಾಪ್ಗಳು ಯಾವ ಥರ ಇದ್ದರೆ. ಇದು 250 ಇತ್ತಲ್ಲ, ಅದಕ್ಕೆ ಮಾಡಿಬಿಟ್ಟೆ. ಅಂದರೆ ಜಾಸ್ತಿ ಈ ಥರ ಆರ್ಡ್ರಲ್ಲಿ ಅಂದರೆ ಇದು ಆ್ಯಪ್ಗಳಲ್ಲಿ ಆಗಿರ್ಬೋದು, ಯಾವುದೇ ಇದರಲ್ಲಿ ತಗೊಳ್ಳೋದು ಸ್ವಲ್ಪ ಕಮ್ಮಿನೇ, ಅಂಗಡಿಗಳಲ್ಲೇ ಜಾಸ್ತಿ ತಗೊಳ್ಳೋದು. ಅಷ್ಟೊಂದು ಇಷ್ಟಪಡಲ್ಲ ನಾನು ಬಟ್ಟೆಗಳನ್ನ, ಇದರಲ್ಲೇ ತಗೊಳ್ಳೋದು. ಏನಂದರೆ ಸ್ವಲ್ಪ ಅಂದರೆ ನೋಡೋಕೆ ಇಷ್ಟ, ಚೆನ್ನಾಗಿ ಕಾಣಿಸುತ್ತೆ. ಅದು ಒಗ್ಗುದು, ಅದು ಇದು ಯೂಸ್ ಮಾಡಿದ್ಮೇಲೆ ಅದ್ರ ಬಣ್ಣ ಎಲ್ಲ ಹೋಗ್ತಾ ಇರುತ್ತಲ್ಲ, ಬೇಜಾರಾಗಿ ಯಾವುದು ಅಷ್ಟೊಂದು ಇದ್ರಲ್ಲಿ ತೊಗೊಳಲ್ಲ, ಮೀಶೋಲಾಗಲಿ.
ಶಾಪ್ಶಿಲಿ ಇದೊಂದು ಮೂರನೇ ಟಾಪ್ ಅನಿಸುತ್ತೆ ಇದು ತೊಗೊಂಡಿರೋದಷ್ಟೇ. ನಾವು ಹೆಣ್ಮಕ್ಳು ಹೇಗೆ ಅಂದರೆ ತಗೊಳಕ್ಕೆ ಸ್ವಲ್ಪ ಹಿಂದೆ ಮುಂದೆ ನೋಡ್ತೀವಿ, ಆದರೆ ಕೆಲವು ಹೆಣ್ಮಕ್ಳು ಹಾಗೆಲ್ಲ ತೊಗೊತಾನೆ ಇರ್ತಾರೆ. ನಾನಂತೂ ಸ್ವಲ್ಪ ಅಮೌಂಟ್ನ ಜಾಸ್ತಿ ಥರ ಖರ್ಚು ಮಾಡೋಕ್ಕೆಲ್ಲ ಇಷ್ಟಪಡಲ್ಲ. ಸುಮ್ಮನೆ ಏನು ದಿನ ಏನು ಹಾಕಲ್ವಲ್ಲ ಎಲ್ಲಾರು ಹೋದಾಗ ಅಂದ್ಬಿಟ್ಟು ಜಾಸ್ತಿ ಪರ್ಚೇಸೇ ಮಾಡಲ್ಲ. ಆದರೂ ಇವತ್ತು ಅಮ್ಮ ಅಂದರೆ ನಾನು ಸೀರೆ ಒಂದೇ ಒಂದು ತೊಗೊಂಡಲ್ಲ, ತಗೋ ಒಂದು ಟಾಪ್ ಬುಕ್ ಮಾಡು ಅಂತ. ಅಂದರೆ ಅಂಗಡಿಲೇ ಕೇಳಿದ್ರಲ್ಲಿ 500 ಏನೋ ಅಂದರು. ಹಾಗಾಗಿ ಅಲ್ಲಿ ತಗೊಂಡಿಲ್ಲ ಬಿಡು, ಇದರಲ್ಲೇ ಮಾಡೋಣ ಅಂದ್ಬಿಟ್ಟು ಇದ್ರಲ್ಲಿ ಮಾಡಿದ್ದೆ. ಅದು ಅಲ್ಲಿ ಬರೋಷ್ಟು ಲೇಟ್ ಆಯಿತು. ಅದು ಮೀಶೋದಲ್ಲಿ ಮಾಡಿದ್ದು ರಿಜೆಕ್ಟ್ ಆಯ್ತಂತೆ. ಹಾಗೆ ಇಲ್ಲಿ ಮಾಡಿದ್ದೆ, ಇವಾಗ ಬಂದಿದೆ ಒಂದು ವಾರ ಆದಮೇಲೆ. ತುಂಬ ಚೆನ್ನಾಗಿತ್ತು. ಹಾಗೆ ನಮ್ಮ ಮನೆಯವರು ಮೀನು ಇಟ್ಕೊಂಬಂದಿದ್ರು, ಅಂದರೆ ನಮ್ಮೂರ ಕೆರೆ ಮೀನು, ಸೋಮನಹಳ್ಳಿ ಕೆರೆ ಮೀನು ಅಂತ. ಹಾಗೇನಿಲ್ಲ, ಸೋಮನಹಳ್ಳಿ ಕೆರೆ ಅಂತ. ಅಂದರೆ ನಮ್ಮೂರಲ್ಲೇ, ನಮ್ಮೂರು ನಮಗೆ ಅಲ್ವಾ ಹೆಚ್ಚು. ಹಾಗಾಗಿ ಇವತ್ತು ಮೀನನ್ನ ಇಟ್ಕೊಂಬಂದಿದ್ರು. ಪೂರ್ತಿ ಚಿಕ್ಕ ಮೀನುಗಳೇ ನೋಡಿ, ಇಷ್ಟಿದೆ ಮೀನು. ಇದನ್ನ ಇವಾಗ ತೊಳೆದ್ಬಿಟ್ಟು ಸಾಂಬಾರು ಮಾಡೋಷ್ಟ್ರಲ್ಲಿ ಲೇಟ್ ಆಗಿಬಿಡುತ್ತೆ. ಅಂದರೆ ಇವ್ರು ಇಟ್ಕೊಬಂದಿದ್ದು 4:30ಗೇನೋ ಹೋಗಿದ್ರು, ಬರೋಷ್ಟ್ರಲ್ಲಿ 6 ಗಂಟೆ ಆಗಿತ್ತು. ಇವಾಗ ನೋಡಿ ಫುಲ್ ಕತ್ಲೆ, ಒಂದು 7 ಗಂಟೆ ಆಗ್ಬಿಟ್ಟಿದೆ. ಸೋನಿ ಏನೇನು ಮಾಡಬೇಕು ಅಂತ ಹೇಳ್ತಾ ಇದ್ದಾಳೆ. ಕಬಾಬ್ ಮಾಡು, ಇದರಲ್ಲಿ ಸಾಂಬಾರು ಮಾಡು, ಇಷ್ಟೆಲ್ಲ ಮಾಡ್ಬೇಕು ನೀನು, ಇವಾಗ ಹೆಂಗೆ ಮಾಡ್ತೀಯ ನೀನೇ ಮಾಡು ಅಂದ್ಬಿಟ್ಟು ಹೇಳ್ತಾ ಇದ್ಲು. ಅವಾಗ ನಾನು ಮಾಡೋಣ ಅಂದ್ಬಿಟ್ಟು ಇವಾಗ ನೋಡಿ ಇಷ್ಟಿದೆ. ಇದನ್ನ ಕ್ಲೀನ್ ಮಾಡೋಷ್ಟರಲ್ಲಿ ಇದಾಗ್ಬಿಡುತ್ತೆ. ಯಾಕಂದರೆ ಇದು ಚಿಕ್ಕ ಮೀನಲ್ವಾ, ಹೊಟ್ಟೆಲೆಲ್ಲ ಕ್ಲೀನ್ ಮಾಡೋಷ್ಟರಲ್ಲಿ ತುಂಬ ಲೇಟ್ ಆಗುತ್ತೆ. ಹಾಗೆ ನಮ್ಮ ಮಾವ ಬರ್ತಾರೆ, ಆವಾಗ ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಸೊ ಇಟ್ಟು. ಅಂದರೆ ನಮ್ಮ ಮನೆಯವ್ರಿಗೆ ಸ್ವಲ್ಪ ಚಿಕನ್ ಆರ್ಡ್ರ್ ಜಾಸ್ತಿ ಬಂದಿತ್ತಲ್ಲ, ಹಾಗಾಗಿ ಅವರು ನೀವೇ ಕ್ಲೀನ್ ಮಾಡಿರಿ ಅಂದ್ಬಿಟ್ಟು ಹೋದರು. ನಮ್ಮ ಮಾವ ಬಂದಾದ್ಮೇಲೆ ಇವಾಗ ಕ್ಲೀನ್ ಮಾಡಬೇಕು. ನೋಡಿ ಒಂದೊಂದೆಲ್ಲೋ ಇಷ್ಟಿಷ್ಟು ದೊಡ್ಡ ಮೀನೇ ಇದೆ ಅಷ್ಟೇ, ಇನ್ನೆಲ್ಲ ಚಿಕ್ಕ ಮೀನು. ಚಿಕ್ಕ ಮೀನು ಸಾರು ತುಂಬ ಟೇಸ್ಟಿಯಾಗಿರುತ್ತೆ, ಅಂದರೆ ನೀಟಾಗಿ ಮಾಡಬೇಕು. ಇವಾಗ ನಮ್ಮ ಮಾವ ಅವರು ಬಂದು ಇವಾಗ ಕ್ಲೀನ್ ಮಾಡ್ತಾ ಇದ್ದೀವಿ. ಈ ಥರ ಚಿಕ್ಕ ಚಿಕ್ಕ ಮೀನ ಈ ಥರ ಜಾಸ್ತಿ ತೊಗೊಂಡು ಈ ಥರ ಕಲ್ಲಿಗೆ ಉಜ್ಜಿಬಿಟ್ರೆ ಅದರಲ್ಲಿ ಇರೋವಂಥ ಇದು ಸಿಪ್ಪೆ ಎಲ್ಲ ಹೊರ್ಟೋಗ್ಬಿಡುತ್ತೆ ಮೀನಿಂದು. ಈ ಥರ ಇವಾಗ ಉಜ್ಜಬೇಕು. ಉಜ್ಜಿದ ತಕ್ಷಣ ಅದರಲ್ಲಿ ಎಷ್ಟು ಕೊಳೆ ಹೋಗುತ್ತೆ ಅಂದರೆ ನೋಡಬೇಕು ನೀರು ಉಯ್ಬೇಕಾದ್ರೆ. ನೋಡಿ ಎಷ್ಟು ಕೊಳೆ ಹೋಗ್ತಾ ಇದೆ ಅದು. ಅಂದರೆ ಅದು ಮೇಲ್ಗಡೆ ಇದು ಇರುತ್ತಲ್ಲ, ನೋಡಿ ಎಷ್ಟು ವೈಟ್ ಕಾಣಿಸ್ತಿದೆ. ಮೀನು ಕೂಡ ತುಂಬ ಕ್ಲೀನ್ ಆಗ್ತಿದೆ. ಅಂದರೆ ಸಾರು ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ಗಟ್ಟಿ ಮಾಡಬೇಕು ಸಾಂಬಾರು, ಚೆನ್ನಾಗಿರುತ್ತೆ. ಇದಕ್ಕೆ ಮುದ್ದೆ ಬೇಡ ಅಂದ್ಬಿಟ್ಟು ಚಪಾತಿನೇ ಮಾಡೋಣ ಅಂದ್ಕೊಂಡಿದ್ದೀನಿ. ಇದನ್ನೆಲ್ಲ ಕ್ಲೀನ್ ಮಾಡೋಷ್ಟ್ರಲ್ಲಿ ಟೈಮೇ ಆಗಿಬಿಡುತ್ತೆ. ನೋಡಿ ಈ ಥರ ಮೊಟ್ಟೆ ಇದೆ, ಅಂದರೆ ಚಿಕ್ಕ ಮೀನಲ್ಲೇ ಮೊಟ್ಟೆ ಇದೆ. ನಮ್ಮ ಮನೆಯವ್ರು ತೋರಿಸ್ತಾ ಇದ್ರು, ನೋಡು ಮೀನಲ್ಲಿ ಮೊಟ್ಟೆ ಇದೆ. ಈ ಚಿಕ್ಕ ಮೀನು ನಾಟಿ ಮೀನು ಅಂತಾರಲ್ಲ ಆ ಮೀನಿದು. ಹಳ್ಳಿ ಕಡೆ ಈ ಥರ ಜಾಸ್ತಿ ಹಿಡ್ಕೊಂಬಂದು ತಿಂತಾ ಇರ್ತಾರೆ. ಅಂದರೆ ದೊಡ್ಡ ಮೀನು ಸಿಗುತ್ತೆ, ಆದರೆ ನಮ್ಮ ಮನೆಯವ್ರು ಯಾವತ್ತೂ ದೊಡ್ಡ ಮೀನು ಹಿಡ್ದಿಲ್ಲ. ಸ್ವಲ್ಪ ಕಮ್ಮಿನೇ, ಒಂದು 2-3 ಸತಿ ತಂದಿರ್ಬೇಕಷ್ಟೇ. ಇದು ಫಸ್ಟೇ ಚಿಕ್ಕ ಮೀನು ತಂದಿರೋದಿಷ್ಟು. ಮುಂಚೆ ಎಲ್ಲ ತರ್ತಿರಲಿಲ್ಲ, ಚಿಕ್ಕ ಮೀನು ಯಾರು ಮಾಡ್ತಾರೆ ಅಂತ ಬಿಸಾಕ್ ಬರ್ತಿದ್ರು. ಈ ಸತಿ ತಂದಿದ್ದಾರೆ.
ನೋಡಿ, ಇವಾಗ ಎಲ್ಲ ಹೊಟ್ಟೆಲೆಲ್ಲ ಕ್ಲೀನ್ ಮಾಡ್ತಿದ್ದಾರೆ ನಮ್ಮ ಮಾವ. ಹಾಗೆ ನಾನು ಕೂಡ ಸಾಂಬಾರ್ಗೆ ಇವಾಗ ತೊಗೊಂಡಿದ್ದೀನಿ ಅರ್ಧ ಹೋಳು ತೆಂಗಿನಕಾಯಿ, ಕೊತ್ತಂಬರಿ, ಟೊಮೊಟೊ, ಶುಂಠಿ, ಸ್ವಲ್ಪ ಮಸಾಲೆ ಜಾಸ್ತಿ ತೊಗೊಂಡಿದ್ದೀನಿ. ಶೀತ ಆಗಿತ್ತಲ್ಲ, ಎಲ್ಲರಿಗೂ ಸ್ವಲ್ಪ ಸ್ವಲ್ಪ ಸಾಂಬಾರು ಕೊಡ್ಸೋಣ ಅಂದ್ಬಿಟ್ಟು ಈರುಳ್ಳಿ, ಮಸಾಲೆ, ನೋಡಿ ಇಷ್ಟು ಹುಣಸೆಹಣ್ಣು, ಧನಿಯಾ ಪುಡಿ, ಖಾರದ ಪುಡಿ ಇದನ್ನೆಲ್ಲ ಇವಾಗ ರುಬ್ಕೋಬೇಕು. ಮೆಣಸಿನ್ಕಾಯಿನ ಆಮೇಲೆ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಇವಾಗ ಫಸ್ಟ್ ಅದನ್ನು, ಅಂದರೆ ಹುಣಸೆಹಣ್ಣು ಕೆಳಗಡೆ ಹಾಕಿದ್ದೀನಿ, ಯಾಕಂದರೆ ಅದು ಚೆನ್ನಾಗಿ ಇದಾಗಬೇಕಲ್ಲ. ಹಾಗಾಗಿ ಅಂದರೆ ಹುಳಿ ಇದ್ದರೆ ನಮ್ಮ ಮಾವ ತಿನ್ನಲ್ಲ, ಹುಳಿ ಸ್ವಲ್ಪ ಕಮ್ಮಿನೇ ಇರಬೇಕು, ಸ್ವಲ್ಪನೇ ಕಮ್ಮಿನೇ ತೊಗೊಂಡಿದ್ದೀನಿ ಹುಣಸೆಹಣ್ಣ. ಅದನ್ನೆಲ್ಲ ಇವಾಗ ರುಬ್ಕೊಂಡು ಒಂದು ಪಾತ್ರೆಗೆ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಈರುಳ್ಳಿ ಹಾಕ್ಬಿಟ್ಟು ಇವಾಗ ರುಬ್ಕೊಂಡಿದ್ವಲ್ಲ ಖಾರ, ಅದನ್ನ ಹಾಕಿ ಚೆನ್ನಾಗಿ ಕುದಿ ಬರಬೇಕು. ಚೆನ್ನಾಗಿ ಸಾಂಬಾರು ಕುದಿ ಬಂದ್ರೇ. ಆಮೇಲೆ ಮೀನು ನೋಡಿ ಈ ಥರ ಕ್ಲೀನ್ ಮಾಡಿಕೊಟ್ಟಿದ್ದಾರೆ ನಮ್ಮ ಮಾವ, ಚೆನ್ನಾಗಿ ಕ್ಲೀನ್ ಮಾಡಿದ್ದಾರೆ. ಮತ್ತು ನಾನೊಂದು ಸತಿ ತೊಳ್ಕೊಬೇಕು ಇದನ್ನ. ನೋಡಿ ಎಷ್ಟು ಹೊಟ್ಟೆಲೆಲ್ಲ ಕ್ಲೀನ್ ಮಾಡಿಕೊಟ್ಟಿದ್ದಾರೆ. ಇವಾಗ ನೋಡಿ ಸಾಂಬಾರು ಸ್ವಲ್ಪ ಕುದಿಯೋಕೆ ಸ್ಟಾರ್ಟ್ ಆಯಿತು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು, ಯಾವಾಗಲೇ ಉಪ್ಪು ಹಾಕಬೇಕಾಗಿತ್ತು, ಮರ್ತೋಯ್ತು. ಅಂದರೆ ಗಡಿ ಬಿಡಿಲಿ ಸ್ವಲ್ಪ ಇದಾಗ್ಬಿಡುತ್ತೆ ನಮಗೂ ಕೂಡ. ಹಾಗೆ ಚಪಾತಿ ಮಾಡ್ಕೊಳ್ಳೋಣ ಅಂತ ಸ್ವಲ್ಪ ಪುಷ್ಟಿ ಪೌಡ್ರು ಮತ್ತು ಗೋಧಿ ಹಿಟ್ಟನ್ನ ತೊಗೊಂಡು ಇವಾಗ ಹಿಟ್ಟನ್ನೆಲ್ಲ ಕಲಿಸ್ಕೊತಾ ಇದ್ದೀನಿ. ನಾನಂತೂ ಪುಷ್ಟಿ ಪೌಡ್ರನ್ನ ಯೂಸ್ ಮಾಡ್ತಾನೆ ಇರ್ತೀನಿ. ಅರ್ಧ ಕೆಜಿ ತಂದರೆ, ಅಂದರೆ ಗೋಧಿ ಹಿಟ್ಟು ಅರ್ಧ ಕೆಜಿ ತಂದರೆ ಪುಷ್ಟಿ ಪೌಡ್ರು ಅದರ್ಧ ಹಾಕ್ಕೊಂಡು ಚಪಾತಿನ ಮಾಡ್ಕೊತಾ ಇರ್ತೀನಿ. ಇವಾಗ ನೋಡಿ ಸಾಂಬಾರು ಕೂಡ ಚೆನ್ನಾಗಿ ಕುದಿ ಬರ್ತಾ ಇದೆ. ಇವಾಗ ಚಿಕ್ಕ ಮೀನು ಇದೆಯಲ್ಲ, ಅದಕ್ಕೆ ಸ್ವಲ್ಪ ರಾಗಿ ಹಸಿಟ್ಟಿದೆಯಲ್ಲ ಅದನ್ನ ಹಾಕಿ ಚೆನ್ನಾಗಿ ತೊಳಿಬೇಕು. ರಾಗಿ ಹಸಿಟ್ಟು ಹಾಕೋದ್ರಿಂದ ನೀಟಾಗಿ ಕ್ಲೀನ್ ಆಗುತ್ತೆ. ಸ್ವಲ್ಪ ಹಸಿಟ್ಟು ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊಬೇಕು. ನೋಡಿ ಈ ಥರ ತೊಳ್ಕೊಬೇಕು. ತೊಳ್ದು ತೊಳ್ದು ಇವಾಗ ಡೈರೆಕ್ಟಾಗಿ ಸಾಂಬಾರಿಗೆ ಹಾಕ್ಬೋದು. ತುಂಬ ರುಚಿಯಾಗಿರುತ್ತೆ. ನಮ್ಮ ಮನೆಯವ್ರು ಅರ್ಧ ತೆಗ್ದಿಕ್ಕಿದ್ದಾರೆ ಮೀನನ್ನ, ನಾನು ಕಬಾಬ್ ಮಾಡಬೇಕು ಅಂದ್ಬಿಟ್ಟು ತೆಗ್ದಿಕ್ಕಿದ್ದಾರೆ. ಅದು 3 ದಿವಸದಿಂದ ಹೇಳ್ತಿದ್ರು ನಮ್ಮ ಮನೆಯವರು, ಚಿಕ್ಕ ಮೀನು ತೊಗೊಬಂದು ಅದು ಕಬಾಬ್ ಮಾಡಿ ತಿನ್ನಬೇಕು ಅಂತ. ಇವತ್ತು ಅವ್ರ ಆಸೆ ಈಡೇರಿದೆ. ನಾನು ಕೂಡ ಸಾಂಬಾರು ಮಾಡಿ ಅರ್ಧ, ಅವರು ನನಗಂತೂ ಹೇಳೇ ಇಲ್ಲ ಕಬಾಬ್ ಮಾಡೋಕ್ಕೆ ಏನೇನು ಹಾಕ್ತಾಯಿದ್ದೀನಿ ನೋಡು ಅಂತ. ಇವಾಗೆಲ್ಲ ಹಾಕಿ ಇಕ್ಕಿದ್ರು, ಆಮೇಲೆ ಹೋಗಿ ವೀಡಿಯೋ ಮಾಡಿದ್ದೀನಿ. ಅಂದರೆ ಫಿಶ್ ಫ್ರೈ ಕಬಾಬ್ ಪೌಡ್ರ್ ಬರುತ್ತಲ್ಲ ಅದು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮತ್ತು ಸ್ವಲ್ಪ ಗರಂ ಮಸಾಲ, ಒಂದು ಮೊಟ್ಟೆ, ಒಂದು ನಿಂಬೆ, ಅರ್ಧ ನಿಂಬೆ ಹುಳಿ ಅದನ್ನ ಹಾಕಿ ಚೆನ್ನಾಗಿ ಕಲಿಸ್ಕೊಂಡಿದ್ದಾರೆ. ಹೇಳೋದೇ ಇಲ್ಲ ಏನು ಮಾಡ್ತಿದ್ದೀನಿ ಏನು ಅಂತ. ನೋಡಿ ಕುದಿ ಬಂತು. ಅಂದರೆ ಜಾಸ್ತಿ ಬೇಯಿಸ್ಬಾರ್ದು, ಚಿಕ್ಕ ಮೀನಲ್ವಾ, ಸ್ವಲ್ಪ ಹೊತ್ತು ಬೇಯಿಸಿದ್ರೆ ಸಾಕು, ಒಂದು 2 ನಿಮಿಷ ಅಷ್ಟರಲ್ಲಿ ಆಫ್ ಮಾಡಿಬಿಡ್ಬೇಕು. ಇವಾಗ ಕಲಸಿ ಅವರೇನೆ ಕಬಾಬ್ ಮಾಡ್ತಾಯಿದ್ದಾರೆ. ನೋಡಿ ತುಂಬ ಚೆನ್ನಾಗಿತ್ತು. ನನಗೆ ಅಂತೂ ಸಾಂಬಾರಿಗಿಂತ ಮೀನೇ ಇಷ್ಟ ಆಯಿತು. ನೋಡಿ ತುಂಬ ಚೆನ್ನಾಗಿ ಮಾಡ್ತಿದ್ರು. ಈ ಥರ ಕಬಾಬ್ ಐಟಮ್ಸ್ ಎಲ್ಲ ಅವರೇ ಜಾಸ್ತಿ ಮಾಡೋದು. ನೋಡಿ ತುಂಬ ಚೆನ್ನಾಗಿತ್ತು ಮೀನು ಕಬಾಬ್ ಅಂತೂ, ಚಿಕ್ಕ ಚಿಕ್ಕ ಮೀನೆಲ್ಲ ತುಂಬ ಚೆನ್ನಾಗಿತ್ತು. ಸಾಂಬಾರಲ್ಲಿ ತಿನ್ನಲೇ ಇಲ್ಲ ನಾನು ಜಾಸ್ತಿ, ಈ ಥರ ಕಬಾಬೇ ತಿಂದಿದ್ದು.
ನೋಡಿ ಹೇಗಿದೆ, ಚೆನ್ನಾಗಿ ಬಂದಿದೆ. ನೋಡಿ, ತುಂಬಾ ಚೆನ್ನಾಗಿತ್ತು ತಿನ್ನೋಕ್ಕಂತೂ. ಹಾಗೆ ಇವಾಗ ಎಲ್ಲರೂ ಕೂತ್ಕೊಂಡು ತಿಂತಾಯಿದ್ದೀವಿ ಚಪಾತಿ, ಇದು ಕಬಾಬ್ ಎಲ್ಲ. ನೋಡಿ ಈ ಥರ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಪೂರ್ತಿ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.